ದಯಾಶಂಕರ್ ಅವರು ಚಹಾಲೋಟ ಹಿಡಿದು ಟಿವಿ ಮುಂದೆ ಈಗಷ್ಟೇ ಕುಳಿತಿದ್ದರು. ಅವರು ಒಂದು ಸುದ್ದಿ ಕೇಳಿದರು. ಸರ್ಕಾರ ಲಾಕ್ಡೌನ್ ಮುಕ್ತಾಯಗೊಳಿಸಿದೆ. ನಿಯಮಗಳನ್ನು ಪಾಲಿಸುವ ಜೊತೆಗೆ ಎಲ್ಲಾದರೂ ಹೋಗುವುದು ಬರುವುದು ಮಾಡಬಹುದು. ಕೆಲವು ಷರತ್ತುಗಳ ಜೊತೆ ಸಂಚಾರವನ್ನು ತೆರೆಯಲಾಗಿದೆ. ಈ ಸುದ್ದಿಯನ್ನು ಕೇಳುತ್ತಿದ್ದಂತೆ ದಯಾಶಂಕರ್ ಅವರ ಸಂತೋಷಕ್ಕೆ ಮಿತಿಯೇ ಇರಲಿಲ್ಲ. ಏಕೆಂದರೆ ಅವರು ತಮ್ಮ ಮಕ್ಕಳನ್ನು ಭೇಟಿಯಾಗಿ ಒಂದು ವರ್ಷ ಕಳೆದಿತ್ತು. ಅವರು ಮೂರ್ನಾಲ್ಕು ತಿಂಗಳಿಗೊಮ್ಮೆ ನಗರಕ್ಕೆ ಹೋಗಿ ಮಕ್ಕಳೊಂದಿಗೆ ಇದ್ದು ಬರುತ್ತಿದ್ದರು. ಅವರು ಈ ತಿಂಗಳಲ್ಲಿ ಒಮ್ಮೆ ನಗರಕ್ಕೆ ಹೋಗಿ ಮಕ್ಕಳನ್ನು ಭೇಟಿಯಾಗಿ ಬರಬೇಕೆಂದುಕೊಂಡಿದ್ದರು. ಆದರೆ ಈ ಬಾರಿ ಮಹಾಮಾರಿಯ ಕಾರಣದಿಂದ ಎಲ್ಲವೂ ಅಸ್ತವ್ಯಸ್ತವಾಗಿತ್ತು. ಅವರು ಹೋಗಲು ಮನಸ್ಸು ಮಾಡಿದಾಗ ಮಹಾಮಾರಿ ಬಂದು ಅಪ್ಪಳಿಸಿತ್ತು. ಆಗಲೇ ಸರ್ಕಾರ ಆದೇಶ ನೀಡಿತ್ತು, ಯಾರ್ಯಾರು ಎಲ್ಲೆಲ್ಲಿದ್ದೀರಾ ಅಲ್ಲಲ್ಲೇ ಇರಬೇಕೆಂದು. ಅನಾವಶ್ಯಕವಾಗಿ ಹೊರಗೆ ಹೋಗುವಂತಿಲ್ಲ. ಈ ಆಪತ್ತು ಬಂದು ಮೂರ್ನಾಲ್ಕು ತಿಂಗಳು ಕಳೆದು ಹೋಗಿದ್ದವು. ದಯಾಶಂಕರ್ ಅವರು ಯೋಚಿಸಿದರು, ನಾನು ಹೋಗುವ ಮೊದಲೇ ಮಕ್ಕಳೇ ಇಲ್ಲಿಗೆ ಬರುವ ಕಾರ್ಯಕ್ರಮ ಹಾಕಿಕೊಂಡರೆ ನಾನೇ ಅವರ ಹತ್ತಿರ ಹೋಗಿ ಅವರಿಗೆ ಸರ್ಪ್ರೈಸ್ ಕೊಡಬೇಕೆಂದುಕೊಂಡರು. ಹಾಗೆ ಮಕ್ಕಳು ಈ ಸಮಯದಲ್ಲಿ ಹೊರಗೆ ಬರುವುದು ಸರಿಯಲ್ಲ, ಪರಿಸ್ಥಿತಿ ಇನ್ನೂ ಸುಧಾರಿಸಿಲ್ಲ. ಸರ್ಕಾರವು ದೇಶದ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಲು ಈ ನಿರ್ಧಾರ ತೆಗೆದುಕೊಂಡಿದೆ. ಆದರೆ ಒಂದು ಮಾತು ಸತ್ಯ, ನಗರದಲ್ಲಿ ಮಹಾಮಾರಿಯ ಅಬ್ಬರ ಹಳ್ಳಿಗಿಂತಲೂ ಹೆಚ್ಚಾಗಿದೆ. ಸಣ್ಣ ಸಣ್ಣ ಪಟ್ಟಣ ಮತ್ತು ಹಳ್ಳಿಗಳಲ್ಲಿ ಇನ್ನೂ ಶಾಂತಿ ಮತ್ತು ಸಂತೋಷ ಸ್ವಲ್ಪ ಮಟ್ಟಿಗಾದರೂ ಇದೆ. ಹೀಗಾಗಿ ಅವರು ನಿರ್ಧರಿಸಿದರು, ಸರ್ಕಾರ ಇನ್ನೂ ಯಾವುದೇ ಹೊಸ ಆದೇಶ ಹೊರಡಿಸುವ ಮೊದಲು ತಮ್ಮ ಮಕ್ಕಳನ್ನು ಭೇಟಿಯಾಗಿ ಬರಬೇಕು. ಆದರೆ ಈಗ ಸಮಸ್ಯೆ ಇರುವುದು ಅಲ್ಲಿಗೆ ಹೋಗುವುದು ಹೇಗೆ? ಈಗಲೇ ಟ್ರೈನ್ ಕೂಡ ಬಿಡುತ್ತಿಲ್ಲ. ಬಸ್ಸಿನಲ್ಲಿ ಹೋಗುವುದು ಕಷ್ಟವಾಗಿತ್ತು. ಏಕೆಂದರೆ ಸರ್ಕಾರದ ಆದೇಶದಂತೆ ಒಂದು ಬಸ್ಸಲ್ಲಿ 25ಕ್ಕಿಂತ ಹೆಚ್ಚು ಜನ ಪ್ರಯಾಣ ಮಾಡುವಂತಿಲ್ಲ. ಹೀಗಿರುವಾಗ ಮಕ್ಕಳ ಹತ್ತಿರ ಹೇಗೆ ಹೋಗುವುದು? ಇದನ್ನು ಯೋಚನೆ ಮಾಡಿ ಅವರು ಚಿಂತಿತರಾಗಿದ್ದರು. ನಂತರ ಅವರು ಯೋಚಿಸಿ ಒಂದು ನಿರ್ಧಾರ ತೆಗೆದುಕೊಂಡರು. ಟ್ಯಾಕ್ಸಿಯಲ್ಲಿ ಹೋಗುವುದು ಸೂಕ್ತ. ಸ್ವಲ್ಪ ಹೆಚ್ಚಿಗೆ ಹಣ ಖರ್ಚಾಗುತ್ತದೆ, ಆದರೆ ಸುರಕ್ಷಿತವಾಗಿ ತಲುಪಬಹುದು. ತಮ್ಮ ಮಕ್ಕಳನ್ನು ಭೇಟಿಯಾಗಲು ಎಷ್ಟು ಉತ್ಸುಕರಾಗಿದ್ದರೆಂದರೆ ಹೆಚ್ಚಿಗೆ ಯೋಚನೆ ಮಾಡದೆ ಹೋಗಿ ಟ್ಯಾಕ್ಸಿ ಬುಕ್ ಮಾಡಿದರು. ಮರುದಿನ ಬೆಳಿಗ್ಗೆ ಹೋಗುವ ನಿರ್ಣಯ ತೆಗೆದುಕೊಂಡರು. ತಂದೆ ತಾಯಿಗಳು ತಮ್ಮ ಮಕ್ಕಳ ಎದುರು ಎಲ್ಲ ದುಃಖಗಳನ್ನು ಮರೆತು ಬಿಡುತ್ತಾರೆ. 2 ದಿನ ಹಿಂದೆ ದಯಾಶಂಕರ್ ಅವರು ಟೆರೆಸ್ಗೆ ಹೋಗುವಾಗ ಕಾಲು ಜಾರಿ 4-5 ಮೆಟ್ಟಿಲಿನಿಂದ ಕೆಳಗೆ ಜಾರಿದರು. ಕಾಲಿಗೆ ಗಾಯಗಳಾಗಿತ್ತು. ಇನ್ನೂ ಆ ನೋವು ಕಡಿಮೆಯಾಗಿರಲಿಲ್ಲ. ಆದರೆ ಮಕ್ಕಳನ್ನು ಭೇಟಿಯಾಗುವ ಖುಷಿಯಲ್ಲಿ ಎಲ್ಲವನ್ನೂ ಮರೆತು ಬಿಟ್ಟಿದ್ದರು. ದಯಾಶಂಕರ್ ಅವರಿಗೆ ಒಬ್ಬನೇ ಮಗನಿದ್ದನು. ಅವನ ಹೆಸರು ರಮಣ. ಅವನು ದೊಡ್ಡ ಕಂಪನಿಯಲ್ಲಿ ಉನ್ನತ ಪದವಿಯಲ್ಲಿ ಕೆಲಸ ಮಾಡುತ್ತಿದ್ದನು. ದಯಾಶಂಕರ್ ಅವರ ಪತ್ನಿ ಸ್ವರ್ಗವಾಸಿಯಾಗಿ ಕೆಲವು ವರ್ಷ ಕಳೆದಿದ್ದವು. ಪತ್ನಿಯ ನಿಧನದ ನಂತರ ಅವರು ತಮ್ಮ ಮಕ್ಕಳೊಂದಿಗೆ ಇರಲು ಇಷ್ಟಪಟ್ಟಿದ್ದರು. ಆದರೆ ಮಗ ಇದನ್ನು ಹೇಳಿ ನಿರಾಕರಿಸಿದನು. ಹಳ್ಳಿಯಲ್ಲಿ ಇಷ್ಟೊಂದು ಜಮೀನು ಆಸ್ತಿ ಇದೆ, ಇದನ್ನು ನೋಡಿಕೊಳ್ಳಲು ಹಳ್ಳಿಯಲ್ಲಿ ಇರುವುದು ಒಳ್ಳೆಯದು. ಹಳ್ಳಿಯಲ್ಲಿ ಇದ್ದು ಸ್ವತಃ ಅವರೇ ಅಡುಗೆ ಮಾಡಿಕೊಳ್ಳಬೇಕಾಗುತ್ತಿತ್ತು. ಈಗ ಅವರಿಗೆ ಇದೆಲ್ಲ ಅಭ್ಯಾಸವಾಗಿತ್ತು.
ಹೆಂಡತಿಯ ನಿಧನದ ನಂತರ ದಯಾಶಂಕರ್ ಅವರು ಮಕ್ಕಳಿಗೆ ಯಾವುದೇ ಕೊರತೆ ಆಗದಂತೆ ನೋಡಿಕೊಂಡಿದ್ದರು. ಅಮ್ಮ ಇಲ್ಲ ಎನ್ನುವ ಕೊರಗು ಇಲ್ಲದಂತೆ ನೋಡಿಕೊಂಡಿದ್ದರು. ಮಗನ ಮನೆಗೆ ಹೋಗುವಾಗ ಎಲ್ಲಾ ರೀತಿಯ ಸಾಮಾನುಗಳನ್ನು ತೆಗೆದುಕೊಂಡು ಹೋಗುತ್ತಿದ್ದರು. 2-3 ದಿನಕ್ಕೊಮ್ಮೆ ಫೋನ್ ಮಾಡಿ ಅವರ ಕಷ್ಟ ಸುಖ ಕೇಳುತ್ತಿದ್ದರು. ಆದರೆ ಈ ಬಾರಿ ಅವರು ಮಕ್ಕಳ ಹತ್ತಿರ ಹೋಗುವ ವಿಷಯವನ್ನು ಮಗನಿಂದ ಮುಚ್ಚಿಟ್ಟಿದ್ದರು. ಮರುದಿನ ಸಮಯಕ್ಕೆ ಸರಿಯಾಗಿ ಟ್ಯಾಕ್ಸಿ ಬಂದಿತು. ದಯಾಶಂಕರ್ ಅವರು ಎಲ್ಲ ಬೇಕಿರುವ ಸಾಮಾನುಗಳನ್ನು ಜೋಡಿಸಿಟ್ಟುಕೊಂಡಿದ್ದರು. ನಾನು ಟ್ಯಾಕ್ಸಿಯಲ್ಲಿ ಪ್ರಯಾಣಿಸುತ್ತಿದ್ದೇನೆ ಮತ್ತು ಒಬ್ಬನೇ ಹೋಗುತ್ತಿದ್ದೇನೆ. ಹೀಗಿರುವಾಗ ಮಕ್ಕಳಿಗೆ ಕೆಲವು ವಸ್ತುಗಳನ್ನು ತೆಗೆದುಕೊಂಡು ಹೋಗುವುದು ಒಳ್ಳೆಯದು ಎಂದು ಯೋಚಿಸಿದರು. ಬೇಳೆ, ಗೋಧಿ, ಎಲ್ಲ ದ್ವಿದಳ ಧಾನ್ಯಗಳನ್ನು ಸಂಗ್ರಹಿಸಿದ್ದರು. ಸಂಜೆ ಆಗುತ್ತಿದ್ದಂತೆ ದಯಾಶಂಕರ್ ಅವರು ಮಗನ ಮನೆ ತಲುಪಿದರು. ಸಾಮಾನುಗಳನ್ನು ಇಳಿಸಿಕೊಂಡು ಗೇಟ್ ಹತ್ತಿರ ಇಟ್ಟರು. ಟ್ಯಾಕ್ಸಿಯವನು ಬಾಡಿಗೆ ತೆಗೆದುಕೊಂಡು ಹೊರಟು ಹೋದನು. ಬಾಗಿಲ ಬೆಲ್ ಶಬ್ದ ಮಾಡುತ್ತಿದ್ದಂತೆ ಅವರು ಯೋಚಿಸಿದ್ದರು, ನನ್ನ ಮಕ್ಕಳು ಓಡಿ ಬಂದು ನನ್ನನ್ನು ಅಪ್ಪಿಕೊಳ್ಳುತ್ತಾರೆಂದು ಮತ್ತು ಮೊಮ್ಮಕ್ಕಳು ತಕ್ಷಣವೇ ನನ್ನ ಮಡಿಲಿಗೆ ಬರುತ್ತಾರೆ. ಆಗ ಬಾಗಿಲು ತೆರೆಯಿತು. ಅಪ್ಪನನ್ನು ನೋಡಿ ಮಗನ ಮುಖ ಗಂಟಿಕ್ಕಿತು. ದಯಾಶಂಕರ್ ಅವರು ಮಗನ ಕಡೆಗೆ ಹೋದರು. ಆದರೆ ಅವರ ಕಾಲುಗಳು ಇದ್ದಕ್ಕಿದ್ದಂತೆ ನಿಂತುಬಿಟ್ಟವು. ಕ್ಷಣ ಮಾತ್ರದಲ್ಲಿ ಅವರ ಎಲ್ಲ ಕನಸು ನುಚ್ಚು ನೂರಾದವು. ಎಲ್ಲ ಯೋಚನೆಗಳು ಗಾಳಿಯಲ್ಲಿ ತೇಲಿ ಹೋದವು. ಆಗ ಅವರ ಮಗ ಕಿರುಚಿ ಹಿಂದಕ್ಕೆ ಸರಿದನು ಮತ್ತು ಹೇಳಿದನು, ಅಪ್ಪಾಜಿ, ನೀವು ಒಳಗೆ ಬರಬೇಡಿ. ಮನೆಯ ಒಳಗೆ ಬರುವ ಮೊದಲು ನೀವು 14 ದಿನ ಬೇರೆ ಇರಬೇಕಾಗುತ್ತದೆ. ಅಷ್ಟರಲ್ಲಿ ಅವರ ಸೊಸೆ ಮತ್ತು ಮೊಮ್ಮಕ್ಕಳು ಹೊರಗೆ ಬಂದರು. ಅವರನ್ನು ನೋಡುತ್ತಾ ಸೊಸೆ ಹೇಳಿದಳು, ಅಪ್ಪಾಜಿ, ಈ ಸಮಯದಲ್ಲಿ ನೀವು ಬರುವ ಅವಶ್ಯಕತೆ ಏನಿತ್ತು? ಈಗ ನೀವು ಈ ಮನೆ ಒಳಗೆ ಬರುವಂತಿಲ್ಲ. ನಾನು ಆಸ್ಪತ್ರೆಗೆ ಫೋನ್ ಮಾಡುತ್ತೇನೆ, ಅವರು ಬಂದು ನಿಮ್ಮನ್ನು ಕರೆದುಕೊಂಡು ಹೋಗುತ್ತಾರೆ. ಆಗ ಮಗ ಹೇಳಿದನು, ಹೌದು ಅಪ್ಪಾಜಿ, 14 ದಿನ ನೀವು ಅವರ ನಿಗಾದಲ್ಲಿ ಇರಬೇಕಾಗುತ್ತದೆ. ಎಲ್ಲವೂ ಸರಿಯಾಗಿದೆ ಎಂದರೆ ನಾವು ನಿಮ್ಮನ್ನು ಮರಳಿ ಕರೆದುಕೊಂಡು ಬರಲು ಬರುತ್ತೇವೆ. ಈ ಮಾತನ್ನು ಕೇಳಿ ದಯಾಶಂಕರ್ ಅವರು ದಿಗ್ಭ್ರಮೆಗೊಂಡರು. ಅವರು ಒಮ್ಮೆ ಎಲ್ಲರನ್ನು ನೋಡಿದರು. ಅವರ ಅಸಹಾಯಕ ಕಣ್ಣುಗಳಲ್ಲಿ ಕಣ್ಣೀರು ಕಾಣಿಸಿಕೊಂಡಿತ್ತು. ನಂತರ ಅವರು ಹೇಳಿದರು, ಮಗ, ಯಾರಿಗೂ ಫೋನ್ ಮಾಡುವ ಅವಶ್ಯಕತೆ ಇಲ್ಲ. ಈ ಸಾಮಾನುಗಳನ್ನು ತೆಗೆದುಕೊಂಡು ಬಂದಿದ್ದೇನೆ. ನಿಮಗೆ ಸರಿ ಎನಿಸಿದರೆ ತೆಗೆದುಕೊಳ್ಳಬಹುದು, ಇಲ್ಲದಿದ್ದರೆ ಇಲ್ಲೇ ಬಿದ್ದಿರಲಿ. ಹೀಗೆ ಹೇಳುತ್ತಾ ಅವರ ಕಣ್ಣುಗಳಲ್ಲಿ ಸುರಿಯುತ್ತಿದ್ದ ಕಣ್ಣೀರನ್ನು ಒರೆಸಿಕೊಳ್ಳಲು ಪ್ರಾರಂಭಿಸಿದರು. ವೇಗವಾಗಿ ಹೆಜ್ಜೆ ಇಡುತ್ತಾ ಹಿಂತಿರುಗಿದರು. ದಯಾಶಂಕರ್ ಅವರ ಹೃದಯದಲ್ಲಿ ಒಂದು ಭಯಾನಕ ಬಿರುಗಾಳಿ ಎದ್ದಿತ್ತು. ಕೋಪದಿಂದಾಗಿ ಅವರ ಮುಖ ಕೆಂಪಾಗಿತ್ತು. ಅವರು ಇಂದು ತುಂಬಾ ಖಿನ್ನತೆಗೆ ಒಳಗಾಗಿದ್ದರು ಮತ್ತು ಬಲಹೀನರಾಗಿದ್ದರು. ಅವರಿಗೆ ನಡೆಯಲು ಸಹ ಕಷ್ಟವಾಗುತ್ತಿತ್ತು. ಸ್ವಲ್ಪ ಮುಂದೆ ಹೋದ ನಂತರ ಅವರು ಒಂದು ಉದ್ಯಾನವನದಲ್ಲಿ ಬೆಂಚಿನ ಮೇಲೆ ಕುಳಿತರು. ತುಂಬಾ ಸಮಯ ಶೂನ್ಯವನ್ನೇ ನೋಡುತ್ತಾ ಕುಳಿತಿದ್ದರು. ರಾತ್ರಿಯ ಕತ್ತಲಾಗುತ್ತಾ ಬಂದಿತ್ತು. ಅವರ ಜೀವನದಲ್ಲಿ ಕತ್ತಲೆ ತುಂಬಿರುವಾಗ ಈ ಕತ್ತಲೆಯಿಂದ ಅವರಿಗೆ ಯಾವ ವ್ಯತ್ಯಾಸವೂ ಉಂಟು ಮಾಡಲು ಸಾಧ್ಯವಿಲ್ಲ. ಅವರ ಮನಸ್ಸು ಅತ್ಯಂತ ದುಃಖಕರವಾಗಿತ್ತು. ಮಾನಸಿಕ ಪ್ರಕ್ಷುಬ್ಧತೆಯು ಅವರ ದೇಹವನ್ನು ಇನ್ನಷ್ಟು ಬಾಧಿಸುತ್ತಿತ್ತು. ತುಂಬಾ ಸಮಯ ಅವರು ಹಾಗೇ ಕುಳಿತಿದ್ದರು. ತುಂಬಾ ಸಮಯ ಕಳೆದ ನಂತರ ಅವರು ತಮ್ಮನ್ನು ತಾವು ಸುಧಾರಿಸಿಕೊಂಡು ನಿಟ್ಟುಸಿರು ಬಿಡುತ್ತಾ, ಓ ದೇವರೇ, ಈ ದಿನವನ್ನು ನೋಡಲು ನನ್ನನ್ನು ಬದುಕಿಸಿದೆಯಾ? ತಮ್ಮ ಹೆಂಡತಿಯನ್ನು ನೆನಪು ಮಾಡಿಕೊಳ್ಳುತ್ತಾ ಹೇಳಿದರು. ನಮ್ಮ ಪ್ರೀತಿಗೆ ಮಕ್ಕಳು ನೀಡಿರುವ ಪ್ರತಿಫಲ ಇದೇನಾ? ಹೋಗುವಾಗ ನೀನು ನನ್ನ ಮಕ್ಕಳನ್ನು ನೋಡಿಕೊಳ್ಳಿ ಎಂದು ಹೇಳಿ ಹೋಗಿದ್ದೆ. ಇಲ್ಲಿಯವರೆಗೆ ನಾನು ನಿನ್ನ ಆದೇಶವನ್ನು ಪಾಲಿಸಿದ್ದೇನೆ. ನಮ್ಮ ಮಕ್ಕಳಿಗೆ ಅಮ್ಮ ಇಲ್ಲ ಎನ್ನುವ ಕೊರಗು ಬಾರದಂತೆ ನೋಡಿಕೊಂಡಿದ್ದೇನೆ. ಆದರೆ ನೋಡಿದೆಯಾ, ಇಂದು ನಿನ್ನ ಮಗ ಹೇಗೆ ನನ್ನ ಕನಸುಗಳನ್ನು ನುಚ್ಚುನೂರುಗೊಳಿಸಿದನೆಂದು ನಮ್ಮ ಪಾಲನೆಯನ್ನೇ ಪ್ರಶ್ನಿಸಿಕೊಳ್ಳುವಂತೆ ಮಾಡಿದ್ದಾನೆ. ನಿನಗೆ ನೆನಪಿದೆಯಾ, ನಮ್ಮ ಮಗ ಚಿಕನ್ ಪಾಕ್ಸ್ನಿಂದ ಬಳಲುತ್ತಿದ್ದಾಗ ನಾನು ಅವನನ್ನು ಮಡಿಲಲ್ಲಿ ಎತ್ತಿಕೊಂಡು ವೈದ್ಯರ ಬಳಿ ಕರೆದುಕೊಂಡು ಹೋಗಿದ್ದೆ. ಆಗ ನಾನು ಹೀಗೆ ಯೋಚಿಸಲಿಲ್ಲ, ನಾನು ಅವನನ್ನು ಮುಟ್ಟಬಾರದು, ಅವನಿಗೆ ಬಂದಿರುವ ಕಾಯಿಲೆ ನನಗೂ ಬರಬಹುದು ಎಂದು. ನನ್ನ ಕಾರಣದಿಂದ ಅವರ ಆರೋಗ್ಯ ಹಾಳಾಗಬಾರದು ಎಂದು ಯೋಚಿಸಿ ಇಂದು ನಿನ್ನ ಮಗ ನನ್ನನ್ನು ಮನೆ ಒಳಗೆ ಬಿಟ್ಟುಕೊಳ್ಳಲಿಲ್ಲ. ಇದು ತುಂಬ ಅತಿಯಾಯಿತು ಸುಮನ. ಇಂದು ನಾನು ನಿನಗೆ ಕೊಟ್ಟಿರುವ ಮಾತಿನಿಂದ ಮುಕ್ತನಾಗುತ್ತಿದ್ದೇನೆ. ನಮ್ಮ ಯಾವ ಜಮೀನನ್ನು ನನ್ನ ಮಕ್ಕಳ ಆಸ್ತಿಯೆಂದು ತಿಳಿದು ರಕ್ಷಣೆ ಮಾಡುತ್ತಿದ್ದೇನೋ ಅದನ್ನು ಕೂಡ ನನ್ನ ಮಕ್ಕಳಿಂದ ಮುಕ್ತಗೊಳಿಸುತ್ತಿದ್ದೇನೆ. ಈಗ ನನ್ನ ಹೃದಯ ಹೇಳಿದಂತೆ ನಾನು ಮಾಡುತ್ತೇನೆ. ಒಬ್ಬ ಮನುಷ್ಯ ಮಕ್ಕಳನ್ನು ಏಕೆ ಪಡೆಯುತ್ತಾನೆ? ವೃದ್ಧಾಪ್ಯದ ಕಾಲದಲ್ಲಿ ಮನೆಯಿಂದ ಹೊರಹಾಕಲೆಂದೇ? ನಾನು ಇದೇ ಮಕ್ಕಳ ಪ್ರೀತಿಯಲ್ಲಿ ಎಷ್ಟು ಹುಚ್ಚನಾಗಿದ್ದೆನೆಂದರೆ ಎಲ್ಲ ಸಂಬಂಧಗಳನ್ನು ತ್ಯಜಿಸಿದ್ದೆ. ಹೀಗೆ ಹೇಳುತ್ತಾ ದಯಾಶಂಕರ್ ಎದ್ದು ಬಸ್ ಸ್ಟ್ಯಾಂಡ್ ಕಡೆಗೆ ನಡೆದರು. ಅವರ ಮನಸ್ಸಿನಲ್ಲಿ ಇಂದು ಮಹಾಮಾರಿಯ ಭಯ ಇದ್ದಕ್ಕಿದ್ದಂತೆ ನಾಪತ್ತೆಯಾಯಿತು. ಅವರು ಯೋಚಿಸಿದರು, ಓ ದೇವರೇ, ಈಗ ಈ ಮಹಾಮಾರಿಯು ನನ್ನನ್ನು ಅವಳ ಮಡಿಲಿಗೆ ಹಾಕಿಕೊಂಡು ನನ್ನನ್ನು ಅಂತ್ಯ ಮಾಡಿದರೆ ಒಳ್ಳೆಯದಾಗುತ್ತಿತ್ತು. ಕೊನೆಯ ಪಕ್ಷ ನನ್ನ ಮಾನಸಿಕ ವೇದನೆ ಕೊನೆಗೊಳ್ಳುತ್ತಿತ್ತು. ನಾನು ಅನುಭವಿಸಿರುವ ನೋವು ಸಾಕು. ತುಂಬಾ ಸಮಯ ಬಸ್ಸಿಗಾಗಿ ಕಾದರು. ಕೊನೆಗೂ ಒಂದು ಬಸ್ ಬಂದಿತು. ಅದರಲ್ಲಿ ಆಸನಗಳು ಖಾಲಿ ಇದ್ದವು. ಮನೆ ತಲುಪಿ ಎಲ್ಲಕ್ಕಿಂತ ಮೊದಲು ತಮ್ಮ ನೆರೆಹೊರೆಯ ಮತ್ತು ಪರಿಚಯದವರನ್ನು ಕರೆದರು ಮತ್ತು ಹೇಳಿದರು, ನೋಡಿ, ನಾನು ನನ್ನ ಭೂಮಿಯನ್ನು ಒಂದು ವರ್ಷಕ್ಕೆ ಗುತ್ತಿಗೆಗೆ ನೀಡಲು ಬಯಸುತ್ತೇನೆ. ನಿಮ್ಮಲ್ಲಿ ಯಾರಾದರೂ ಭೂಮಿಯನ್ನು ಪಡೆಯಲು ಬಯಸಿದರೆ ತೆಗೆದುಕೊಳ್ಳಬಹುದು. ಆದರೆ ನನಗೆ ತಕ್ಷಣವೇ ಹಣ ಬೇಕು. ನಿಮ್ಮ ನಿರ್ಧಾರವನ್ನು ನಾಳೆವರೆಗೆ ತಿಳಿಸಿ. ಎಲ್ಲರೂ ಆರ್ಥಿಕ ಸಮಸ್ಯೆಯಿಂದಾಗಿ ಜಮೀನು ತೆಗೆದುಕೊಳ್ಳಲು ಅಸಮರ್ಥರಾಗಿದ್ದರು. ಆದರೆ ಅವರಲ್ಲಿ ಒಬ್ಬ ವ್ಯಕ್ತಿ ಜಮೀನನ್ನು ಗುತ್ತಿಗೆಗೆ ಪಡೆದುಕೊಂಡನು. ಇದರಿಂದ ದಯಾಶಂಕರ್ ಅವರು ಯಾವುದೇ ಮಾತುಕತೆ ಇಲ್ಲದೆ ಅವರು ಹೇಳಿದ ಬೆಲೆಗೆ ಭೂಮಿಯನ್ನು ನೀಡಿದರು ಮತ್ತು ಆ ಹಣವನ್ನು ತೆಗೆದುಕೊಂಡು ದಯಾಶಂಕರ್ ಅವರು ಒಂದು ಅಪರಿಚಿತ ಸ್ಥಳಕ್ಕೆ ಪ್ರಯಾಣ ಮಾಡಿದರು. ಅವರು ಯೋಚಿಸಿದ್ದರು, ಈ ಮನೆಯಿಂದ ಎಷ್ಟು ದೂರವಾಗುತ್ತೋ ಅಷ್ಟು ದೂರ ಹೋಗಬೇಕು. ಅವರು ಬಸ್ ಸ್ಟ್ಯಾಂಡಿಗೆ ಹೋಗಿ ತುಂಬಾ ದೂರದ ಊರಿಗೆ ಬಸ್ ಟಿಕೆಟ್ ತೆಗೆದುಕೊಂಡು ಕುಳಿತುಕೊಂಡರು. ದಯಾಶಂಕರ್ ಅವರು ಈಗ ಅಪರಿಚಿತ ನಗರದಲ್ಲಿ ವಾಸಿಸತೊಡಗಿದರು. ಅದರ ತೀರದಲ್ಲಿ ಒಂದು ನದಿ ಹರಿಯುತ್ತಿತ್ತು. ಹತ್ತಿರದಲ್ಲಿ ಒಂದು ಮಠ ಇತ್ತು. ಅದು ತುಂಬಾ ಮನಮೋಹಕವಾಗಿತ್ತು. ದಯಾಶಂಕರ್ ಅವರು ಸ್ವಲ್ಪ ಸಮಯ ಅಲ್ಲಿ ಹೋಗಿ ಕುಳಿತುಕೊಂಡರು. ಮಹಾಮಾರಿಯ ಕಾರಣದಿಂದಾಗಿ ಕಡಿಮೆ ಜನರು ಮನೆಯಿಂದ ಹೊರಬರುತ್ತಿದ್ದರು. ಹೀಗಾಗಿ ಅಲ್ಲಿ ಯಾವುದೇ ಜನಸಂದಣಿ ಇರಲಿಲ್ಲ. ಮನಸ್ಸಿಗೆ ತುಂಬಾ ಶಾಂತಿಯಾಯಿತು. ಅವರು ಅಲ್ಲಿ ಕುಳಿತು ಎಷ್ಟು ಸಮಯವಾಗಿತ್ತೋ ಗೊತ್ತಿಲ್ಲ, ಹಾಗೆಯೇ ಕುಳಿತಿದ್ದರು. ತಮ್ಮ ಮನಸ್ಸಿಗೆ ನೆಮ್ಮದಿ ತಂದುಕೊಳ್ಳುವ ಪ್ರಯತ್ನ ಮಾಡುತ್ತಿದ್ದರು. ನಂತರ ಒಂದು ಪೇಪರ್ ಮತ್ತು ಪೆನ್ನು ತೆಗೆದು ಏನನ್ನೋ ಬರೆದರು.
ಆಗ ಇದ್ದಕ್ಕಿದ್ದಂತೆ ಮಠದ ಸಂಚಾಲಕ ಸ್ವಾಮಿ ರಾಮದಾಸ್ ಅವರ ಹತ್ತಿರ ಬಂದು ಹೇಳಿದರು, ನಾನು ತುಂಬಾ ಸಮಯದಿಂದ ನೋಡುತ್ತಿದ್ದೇನೆ, ನೀವು ಇಲ್ಲಿ ಶಾಂತರಾಗಿ ಕುಳಿತಿದ್ದೀರಿ. ಆದರೆ ನನ್ನ ಅನುಭವಕ್ಕೆ ಬರುತ್ತಿದೆ, ನೀವು ನೋಡಲು ಶಾಂತರಾಗಿ ಕುಳಿತಿದ್ದರೂ ನಿಮ್ಮ ಮನಸ್ಸಿನಲ್ಲಿ ತುಂಬಾ ನಿರಾಸೆ ತುಂಬಿದೆ. ನಾನು ಇದನ್ನು ತಿಳಿದುಕೊಳ್ಳಬಹುದೇ? ನಿಮ್ಮ ಮಾನಸಿಕ ತೊಂದರೆಗೆ ಕಾರಣವೇನೆಂದು ತಿಳಿಯಬಹುದೇ? ಬಹುಶಃ ಕಾರಣ ತಿಳಿದರೆ ನಾನು ನಿಮಗೆ ಸಹಾಯ ಮಾಡಬಹುದು. ದಯಾಶಂಕರ್ ಅವರು ಸ್ವಲ್ಪ ಸಮಯ ಯೋಚನೆಯಲ್ಲಿ ಬಿದ್ದರು. ನಂತರ ಅವರು ಸ್ವಾಮಿ ರಾಮದಾಸ್ ಅವರಿಗೆ ತಮ್ಮ ಮನಸ್ಥಿತಿಯನ್ನು ಹೇಳಿಕೊಂಡರು. ಆಗ ರಾಮದಾಸ್ ಅವರು ಅವರ ಹತ್ತಿರ ಬಿದ್ದಿರುವ ಕಾಗದದ ಮೇಲೆ ದೃಷ್ಟಿ ಹಾಯಿಸಿದರು. ಅದರ ಮೇಲೆ ಬರೆದಿತ್ತು, ನಾನು ವೃದ್ಧನಾಗಿದ್ದೇನೆ, ಆದರೆ ನನಗೆ ಯಾರ ಆಸರೆಯೂ ಇಲ್ಲ. ಅದು ನನ್ನ ವಂಶದ ಕುಡಿ, ಆದರೆ ಅವನಿಗೆ ನನ್ನ ಮೇಲೆ ಪ್ರೀತಿ ಇಲ್ಲ. ಸ್ವಾಮಿ ರಾಮದಾಸ್ ಅವರು ಮುಗುಳ್ನಗುತ್ತಾ ಹೇಳಿದರು, ಇಲ್ಲಿಯವರೆಗೆ ನೀವು ನಿಮ್ಮ ಮಕ್ಕಳಿಗಾಗಿ ನಿಮ್ಮ ಜೀವನವನ್ನು ಮೋಹದಿಂದ ತ್ಯಾಗ ಮಾಡಿದ್ದೀರಿ. ನಿಮ್ಮ ಸಂಪತ್ತನ್ನು ಅಗತ್ಯವಿಲ್ಲದವರಿಗಾಗಿ ವ್ಯರ್ಥ ಮಾಡಿದ್ದೀರಿ. ಯಾವ ವ್ಯಕ್ತಿಗೆ ಸಹಾಯದ ಅಗತ್ಯವಿದೆಯೋ ಆ ವ್ಯಕ್ತಿಗೆ ಸಹಾಯ ಮಾಡಬೇಕು. ಈಗ ಈ ನಗರದಲ್ಲಿಯೇ ನೋಡಿ, ಒಬ್ಬರಿಗಿಂತ ಒಬ್ಬರು ಶ್ರೀಮಂತರಿದ್ದಾರೆ, ಆದರೆ ಮಾನವೀಯತೆ ಯಾರಲ್ಲೂ ಇಲ್ಲ. ನಾವು ನಮ್ಮ ಹವ್ಯಾಸಗಳಿಗಾಗಿ ಹಣವನ್ನು ವ್ಯರ್ಥ ಮಾಡುತ್ತೇವೆ, ಆದರೆ ಬಡವರಿಗೆ ಒಂದು ಪೈಸೆನೂ ನೀಡಲು ಬಯಸುವುದಿಲ್ಲ. ಎಷ್ಟು ದುರಾದೃಷ್ಟಕರ ಜನರಿದ್ದಾರೆಂದು ದೇವರೇ ಬಲ್ಲ. ಈ ನಗರದಲ್ಲಿ ಎಷ್ಟು ಜನರಿಗೆ ಬೆಳಗಿನ ತಿಂಡಿ ಸಿಕ್ಕಿದರೆ ರಾತ್ರಿಯ ಊಟ ಸಿಗುತ್ತದೆಯೋ ಇಲ್ಲವೋ ಗೊತ್ತಿಲ್ಲ. ಸ್ವಾಮೀಜಿಯವರು ಸ್ವಲ್ಪ ಸಮಯ ಇದೇ ಚಿಂತೆಯಲ್ಲಿ ಕುಳಿತಿದ್ದರು. ನಂತರ ಹೇಳಿದರು, ಅಲ್ಲಿ ನೋಡು, ರಸ್ತೆ ಬದಿಯಲ್ಲಿ ಆ ಕೋಣೆ ಕಾಣಿಸುತ್ತಿದೆಯಲ್ಲ? ಆಗ ದಯಾಶಂಕರ್ ಅವರು ಹೇಳಿದರು, ಹೌದು. ಇದಕ್ಕೆ ಸ್ವಾಮೀಜಿ ಹೇಳಿದರು, ಅದು ನಮ್ಮ ಮಠದ ಭಾಗ. ನೀವು ಸೇವೆ ಮಾಡುವ ಮನಸ್ಸಿದ್ದರೆ ಅಲ್ಲಿ ಬಡವರಿಗೆ ಊಟ ತಿಂಡಿಯ ಅಂಗಡಿ ತೆರೆಯಬಹುದು. ಈ ಮಹಾಮಾರಿಯು ಬಡವರ ಊಟವನ್ನು ಕಿತ್ತುಕೊಂಡಿದೆ. ಬಡವರು ಹಸಿವಿನಿಂದ ಇರಬಾರದು. ಇದರಿಂದ ನಿಮಗೂ ಮಾನಸಿಕ ನೆಮ್ಮದಿ ಸಿಗುತ್ತದೆ ಮತ್ತು ಈ ಸಮಾಜದಿಂದ ಗೌರವವೂ ಸಿಗುತ್ತದೆ. ದಯಾಶಂಕರ್ ಅವರೇ, ಒಮ್ಮೆ ಅಸಹಾಯಕ ಜನರಿಗೆ ಆಸರೆಯಾಗಿ ನೋಡಿ, ನಿಮಗೆ ತುಂಬಾ ನೆಮ್ಮದಿ ಸಿಗುತ್ತದೆ. ಹಾಗೆ ಇಲ್ಲಿಯ ಜನರಿಗೆ ಇಲ್ಲಿ ಮುಕ್ತ ರೇಷನ್ ಸಿಗುತ್ತದೆ ಎಂದರೆ ಉದ್ದವಾದ ಲೈನ್ ನಿಂತುಕೊಳ್ಳುತ್ತಾರೆ ಮತ್ತು ಈ ಅಂಗಡಿ ಯಾರ ಸೇವೆಗಾಗಿ ತೆರೆಯಲ್ಪಟ್ಟಿದೆಯೋ ಅವರು ಇದರಿಂದ ವಂಚಿತರಾಗುತ್ತಾರೆ. ಆದ್ದರಿಂದ ನೀವು ಉಚಿತವಾಗಿ ಕೊಡುವುದು ಬೇಡ, ಸಾಲದ ಮೇಲೆ ಕೊಡಿ. ಸಾಲ ಮರುಪಾವತಿಸಿದರೆ ಒಳ್ಳೆಯದು. ಯಾರಾದರೂ ಸಾಲ ಮರುಪಾವತಿಸದಿದ್ದರೂ ಪರವಾಗಿಲ್ಲ. ಹಾಗೆ ನನಗೆ ನಂಬಿಕೆ ಇದೆ, ಬಡವರು ತುಂಬಾ ಪ್ರಾಮಾಣಿಕರಾಗಿರುತ್ತಾರೆ. ಆಗ ದಯಾಶಂಕರ್ ಅವರು ಸಂತೋಷಗೊಂಡು ಹೇಳಿದರು, ಸ್ವಾಮೀಜಿಯವರೇ, ನನ್ನ ಜೀವನಕ್ಕೆ ಹೊಸ ದಾರಿಯನ್ನು ತೋರಿಸಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ನಾನು ಈ ಒಳ್ಳೆಯ ಕೆಲಸವನ್ನು 2-3 ದಿನಗಳಲ್ಲಿ ಪ್ರಾರಂಭಿಸುತ್ತೇನೆ. ದಯಾಶಂಕರ್ ಅವರಿಗೆ ತಮ್ಮ ಆಸೆ ಈಡೇರಿದಂತೆ ಭಾಸವಾಯಿತು. ಅವರು ತುಂಬಾ ಸಂತೋಷಪಟ್ಟರು. ಅವರ ಹೃದಯದಲ್ಲಿರುವ ಭಾರವು ಕಡಿಮೆಯಾಯಿತು. 2 ದಿನದಲ್ಲಿ ಅವರು ವಿಧಿವಿಧಾನಗಳ ಜೊತೆಗೆ ಅಂಗಡಿಯನ್ನು ಓಪನ್ ಮಾಡಿದರು. ಅಂಗಡಿ ಫಲಕದಲ್ಲಿ ಬರೆದರು, ಕೆಲಸವಿಲ್ಲದವರು ತಮ್ಮ ಕುಟುಂಬಕ್ಕೆ ಇಲ್ಲಿಂದ ಪಡಿತರ ಪಡೆಯಬಹುದು. ಇಂದು ಹಣವಿಲ್ಲದಿದ್ದರೆ ನಾಳೆಯಾದರೂ ಕೊಡಬಹುದು.
ಮಹಾಮಾರಿಯ ನಿರ್ದೇಶಿತ ನಿಯಮಗಳನ್ನು ಪಾಲನೆ ಮಾಡಬೇಕು. ನೋಡು ನೋಡುತ್ತಿದ್ದಂತೆ ಸ್ವಲ್ಪ ಸಮಯದಲ್ಲಿ ಅವರ ಅಂಗಡಿ ಎಷ್ಟು ಪ್ರಸಿದ್ಧವಾಯಿತೆಂದರೆ ಬಡವರು ಮಾತ್ರವಲ್ಲದೆ ಶ್ರೀಮಂತರು ಸಹ ಅವರ ಅಂಗಡಿಯಿಂದ ರೇಷನ್ ಪಡೆಯಲು ಪ್ರಾರಂಭಿಸಿದರು. ತುಂಬಾ ಶ್ರೀಮಂತ ವ್ಯಕ್ತಿಗಳು 1000 ರೂಪಾಯಿ ಬೆಲೆ ಬಾಳುವ ವಸ್ತುಗಳನ್ನು ಖರೀದಿಸಿ 2000 ರೂಪಾಯಿ ಕೊಡುತ್ತಿದ್ದರು. ಏಕೆಂದರೆ ತಾವು ಸಹ ಈ ಶುಭ ಕಾರ್ಯದಲ್ಲಿ ಕೊಡುಗೆ ನೀಡಬಹುದು ಎನ್ನುವ ಉದ್ದೇಶದಿಂದ ಹಾಗೆ ಮಾಡುತ್ತಿದ್ದರು. ದಯಾಶಂಕರ್ ಅವರು ತಮ್ಮ ಎಲ್ಲ ಉಳಿತಾಯವನ್ನು ಇಲ್ಲಿ ಹೂಡಿಕೆ ಮಾಡಿದ್ದರು. ಹೀಗಾಗಿ ಅವರ ಅಂಗಡಿಯಲ್ಲಿ ಯಾವುದೇ ವಸ್ತುಗಳಿಗೂ ಕೊರತೆ ಇರಲಿಲ್ಲ. ಸ್ವಾಮೀಜಿಯವರು ಸರಿಯಾಗಿ ಹೇಳಿದ್ದಾರೆ, ಬಡವರು ಅಸಹಾಯಕರಾಗಿರಬಹುದು, ಆದರೆ ಅಪ್ರಾಮಾಣಿಕರಾಗಿರಲು ಸಾಧ್ಯವಿಲ್ಲ. ಬಡವರು ನಿಧಾನವಾಗಿ ತಮ್ಮ ಸಾಲಗಳನ್ನು ತೀರಿಸಲು ಪ್ರಾರಂಭಿಸಿದರು ಮತ್ತು ಶ್ರೀಮಂತ ಜನರು ಮಠದ ಹೆಜ್ಜೆಗೆ ತೆರೆದ ಮನಸ್ಸಿನಿಂದ ಸಹಾಯ ಮಾಡುತ್ತಿದ್ದರು. ಅಂಗಡಿಯ ಎದುರಿಗೆ ಒಂದು ಕೋಣೆಯನ್ನು ನಿರ್ಮಿಸಲಾಗಿತ್ತು. ದಯಾಶಂಕರ್ ಅವರು ಅಲ್ಲಿ ಉಳಿಯುತ್ತಿದ್ದರು. ಅವರಿಗೆ ಅಲ್ಲಿ ನೆಮ್ಮದಿ ಸಿಕ್ಕಿತ್ತು. ಅವರ ಸೇವೆಯು ನಗರದ ಚರ್ಚೆಯ ವಿಷಯವಾಗಿತ್ತು. ದಯಾಶಂಕರ್ ಅವರು ಎಲ್ಲಿದ್ದಾರೆ, ಹೇಗಿದ್ದಾರೆ ಎಂಬುದರ ಬಗ್ಗೆ ಅವರ ಕುಟುಂಬಕ್ಕಾಗಲಿ ಬೇರೆ ಯಾರಿಗೂ ತಿಳಿದಿರಲಿಲ್ಲ. ಜಮೀನಿನ ಹಣ ಗುತ್ತಿಗೆದಾರರಿಂದ ಅವರ ಖಾತೆಗೆ ಜಮಾ ಆಗುತ್ತಿತ್ತು. ಅವರ ಫೋನ್ ನಂಬರನ್ನು ಬದಲಾಯಿಸಿದ್ದರು. ಅವರ ವಿಳಾಸ ಕೇವಲ ಗುತ್ತಿಗೆದಾರರಿಗೆ ಮಾತ್ರ ಗೊತ್ತಿತ್ತು ಮತ್ತು ಅವರು ಗುತ್ತಿಗೆದಾರರಿಗೆ ಹೇಳಿದರು, ಈ ನಂಬರ್ ಯಾರಿಗೂ ಕೊಡುವ ಅವಶ್ಯಕತೆ ಇಲ್ಲ. ಇಂದು ಗುತ್ತಿಗೆದಾರರು ಫೋನ್ ಮಾಡಿ ಹೇಳಿದರು, ನಿಮ್ಮ ಮಗನಿಗೆ ಸಾಂಕ್ರಾಮಿಕ ರೋಗ ಬಂದಿದೆ. ಈಗ ಅವನು ಆಸ್ಪತ್ರೆಯಲ್ಲಿದ್ದಾನೆ. ದೇವರ ದಯೆಯಿಂದ ನಿಮ್ಮ ಸೊಸೆ ಮತ್ತು ಮೊಮ್ಮಗನ ರಿಪೋರ್ಟ್ ನೆಗೆಟಿವ್ ಬಂದಿದೆ. ಆದರೆ ಅವರು 14 ದಿನ ಗೃಹಬಂಧನದಲ್ಲಿ ಇರಬೇಕು. ಇಂದು ನಿಮ್ಮ ಮಗನು ಫೋನ್ ಮಾಡಿ ನಿಮ್ಮ ಬಗ್ಗೆ ಕೇಳುತ್ತಿದ್ದನು. ನಾನು ಅವನಿಗೆ ಸ್ಪಷ್ಟವಾಗಿ ನಿಮ್ಮ ಬಗ್ಗೆ ನನಗೆ ಏನೂ ಗೊತ್ತಿಲ್ಲವೆಂದು ಹೇಳಿದೆ. ಆಗ ದಯಾಶಂಕರ್ ಅವರು ಕೇಳಿದರು, ಅವನಿಗೆ ಸಾಂಕ್ರಾಮಿಕ ರೋಗವು ಹೇಗೆ ಅಂಟಿಕೊಂಡಿತು? ಅವನು ಮನೆಯಿಂದಲೇ ಕೆಲಸ ಮಾಡುತ್ತಿದ್ದನು ಮತ್ತು ಮನೆಗೆ ಯಾರನ್ನೂ ಹೋಗಲು ಬರಲು ಬಿಡುತ್ತಿರಲಿಲ್ಲ. ಆಗ ಗುತ್ತಿಗೆದಾರರು ಹೇಳಿದರು, ಅವನಿಗೆ ವಾರಕ್ಕೊಮ್ಮೆ ಆಫೀಸಿಗೆ ಹೋಗಬೇಕಾಗುತ್ತಿತ್ತು. ಹೀಗಾಗಿ ಅವನು ಈ ತೊಂದರೆಯಲ್ಲಿ ಸಿಲುಕಿಕೊಂಡಿದ್ದಾನೆ. ಸರಿ, ಧನ್ಯವಾದಗಳು ಎಂದು ಹೇಳಿ ದಯಾಶಂಕರ್ ಫೋನ್ ಇಟ್ಟರು. ದಯಾಶಂಕರ್ ಅವರು ಈ ಹಿಂದೆ ಯೋಚಿಸುತ್ತಿದ್ದರು, ತಂದೆಯನ್ನು ಅಗೌರವದಿಂದ ನೋಡಿದರೆ ಮುಂದೆ ಕಷ್ಟಪಡಬೇಕಾಗುತ್ತದೆ ಎಂದು. ಆದರೆ ಫೋನಿನಲ್ಲಿ ಕೇಳಿದ ವಿಷಯದಿಂದ ಅವರು ತುಂಬಾ ದುಃಖಪಟ್ಟರು. ಅವರಿಗೆ ಹೆಂಡತಿಯ ಮಾತುಗಳು ನೆನಪಾದವು. ಅವರು ಹೇಳುತ್ತಿದ್ದರು, ತಂದೆಯು ಮಕ್ಕಳಿಗೆ ಬೆನ್ನು ತೋರಿಸಬಹುದು, ಆದರೆ ತಾಯಿ ಯಾವಾಗಲೂ ತಾಯಿಯೇ ಆಗಿರುತ್ತಾಳೆ. ಅವಳು ಎಂದಿಗೂ ತನ್ನ ಮಕ್ಕಳನ್ನು ಬಿಟ್ಟು ಹೋಗುವುದಿಲ್ಲ. ನನ್ನ ನಿಧನದ ನಂತರ ನೀವು ಮಕ್ಕಳನ್ನು ಬಿಟ್ಟು ಬಿಡಬೇಡಿ. ನಂತರ ಯೋಚಿಸಿದರು, ನಾನು ಎಲ್ಲಿ ಅವರನ್ನು ಬಿಟ್ಟೆ? ಅವರೇ ನನ್ನನ್ನು ಬಿಟ್ಟು ಹೋದರು. ನಾನೇನು ಮಾಡಲಿ? ಅವರಿಗೆ ತಮ್ಮ ಕೋಪ ನೆನಪಿಗೆ ಬಂದು ಯೋಚಿಸಲು ಶುರು ಮಾಡಿದರು. ನಾನು ಸ್ವತಃ ಸಂಬಂಧಗಳನ್ನು ಬೇರೆಯಾಗಿ ಇಟ್ಟು ಮಕ್ಕಳ ಅನಿವಾರ್ಯತೆಯ ಬಗ್ಗೆ ಯೋಚಿಸಿದರೆ ಇಷ್ಟೊಂದು ಮಾನಸಿಕ ಯಾತನೆ ಅನುಭವಿಸಬೇಕಿರಲಿಲ್ಲ. ಅವರು ದೇವರಲ್ಲಿ ಪ್ರಾರ್ಥಿಸಿದರು, ದೇವರೇ, ಶಿಕ್ಷೆ ಕೊಡುವುದಾದರೆ ನನಗೆ ಕೊಡು. ನನ್ನ ಮಕ್ಕಳಿಗೆ ಯಾವುದೇ ತೊಂದರೆ ಆಗಬಾರದು. ಅವರ ಮನಸ್ಸಿಗೆ ಸಮಾಧಾನವಾಗಲಿಲ್ಲ. ಅವರು ಪುನಃ ಗುತ್ತಿಗೆದಾರರಿಗೆ ಫೋನ್ ಮಾಡಿದರು. ನನ್ನ ಮಗನೊಂದಿಗೆ ಸಂಪರ್ಕದಲ್ಲಿರಿ ಮತ್ತು ನನಗೆ ವಿಷಯ ಏನೆಂದು ತಿಳಿಸುತ್ತೀರಿ. ಆ ಕಡೆಯಿಂದ ಸರಿ, ಹಾಗೆ ಆಗಲಿ ಎನ್ನುವ ಧ್ವನಿ ಬಂದಿತು. ಫೋನ್ ಕಟ್ ಮಾಡಿದರು. ಒಂದು ದಿನ ದಯಾಶಂಕರ್ ಅವರು ಅಂಗಡಿಯ ಪೂರ್ತಿ ಜವಾಬ್ದಾರಿಯನ್ನು ಮಠಕ್ಕೆ ಬಿಟ್ಟು ತಾವು ಕೇಸರಿ ಬಟ್ಟೆಯನ್ನು ಧರಿಸಿದರು.
ದೇವರ ಭಕ್ತಿಯಲ್ಲಿ ಸಂಪೂರ್ಣವಾಗಿ ಮಗ್ನರಾದರು. ಅದೇ ದಿನ ಅವರು ಗುತ್ತಿಗೆದಾರನಿಗೆ ಫೋನ್ ಮಾಡಿ, ನನಗೆ ಈಗ ಹಣದ ಅವಶ್ಯಕತೆ ಇಲ್ಲ. ನೀವು ನನ್ನ ಮಗನನ್ನು ಕರೆದು ಅವನಿಗೆ ಹಣ ಕೊಡಿ. ಇನ್ನು ಮುಂದೆ ಅವನು ಹೇಗೆ ಹೇಳುತ್ತಾನೋ ಹಾಗೆ ಮಾಡಿ. ನನಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ. ಸಾಂಕ್ರಾಮಿಕ ರೋಗ ಬಂದು ಒಂದು ವರ್ಷ ಕಳೆದು ಹೋಯಿತು. ರೋಗ ನಿಧಾನಕ್ಕೆ ಕಡಿಮೆಯಾಯಿತು. ಆದರೆ ಮಠದ ಅಂಗಡಿ ಇಂದಿಗೂ ಬಡವರ ಸೇವೆಯಲ್ಲಿ ನಿರತವಾಗಿದೆ. ಈಗ ದಯಾಶಂಕರ್ ಅವರು ಸ್ವಾಮಿ ದಯಾಶಂಕರ್ ಆಗಿ ಬದಲಾಗಿದ್ದರು. ಅವರ ದಿನಚರಿಯು ಸಂಪೂರ್ಣವಾಗಿ ಬದಲಾಗಿತ್ತು. ಬೆಳಿಗ್ಗೆ ಮತ್ತು ಸಂಜೆ ಪಾರ್ಕಿಗೆ ಸುತ್ತಾಡಲು ಹೋಗುತ್ತಿದ್ದರು. ಉಳಿದ ಸಮಯ ದೇವರ ಭಕ್ತಿಯಲ್ಲಿ ಮುಳುಗುತ್ತಿದ್ದರು. ಒಂದು ದಿನ ಯಾರೂ ಯೋಚನೆ ಮಾಡದ ಘಟನೆ ನಡೆಯಿತು. ಆ ದಿನ ಅವರು ಪಾರ್ಕಿಗೆ ನಡೆದಾಡಲು ಹೋದಾಗ ಅಲ್ಲಿ ನೋಡಿದ ದೃಶ್ಯದಿಂದ ಅವರು ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡುತ್ತಿದ್ದರು. ಇದ್ದಕ್ಕಿದ್ದಂತೆ 3 ವರ್ಷದ ಮಗುವಿನ ಹತ್ತಿರ ಓಡಿದರು. ಆ ಮಗು ತನ್ನ ಅಮ್ಮನ ಜೊತೆ ಪಾರ್ಕಿಗೆ ಬಂದಿತ್ತು. ಅವನ ಅಮ್ಮ ಅವನನ್ನು ನಿಂತುಕೊಳ್ಳುವಂತೆ ಹೇಳಿ ಕೂಗುತ್ತಿದ್ದರು. ಅವನು ಹಿಂದೆ ತಿರುಗಿ ನೋಡಿ ಪುನಃ ಆನಂದದಿಂದ ಓಡುತ್ತಿದ್ದನು. ಅವನ ಅಮ್ಮ ಅವನ ಹಿಂದೆ ಓಡುತ್ತಿದ್ದರು. ದಯಾಶಂಕರ್ ಅವರು ಏನನ್ನೂ ಯೋಚನೆ ಮಾಡದೆ ಓಡುತ್ತಾ ಓಡುತ್ತಾ ಮಗುವಿನ ಹತ್ತಿರ ತಲುಪಿದರು. ಒಂದು ಕ್ಷಣ ತಡ ಮಾಡದೆ ಮಗುವನ್ನು ಎತ್ತಿಕೊಂಡರು. ಆಗ ಭಯಂಕರ ಹಾವು ತನ್ನ ಕೆಲಸ ಮಾಡಿತು. ಮಗು ಸುರಕ್ಷಿತವಾಗಿತ್ತು. ಆದರೆ ದಯಾಶಂಕರ್ ಅವರ ಕಾಲಿಗೆ ಹಾವು ಕಚ್ಚಿತ್ತು. ಹಾವು ಆ ಕ್ಷಣವೇ ಹೊರಟು ಹೋಯಿತು. ದಯಾಶಂಕರ್ ಅವರು ನೆಲದ ಮೇಲೆ ಕುಸಿದು ಕುಳಿತರು. ಓಡುತ್ತಾ ಅಮ್ಮ ದಯಾಶಂಕರ್ ಅವರ ಬಳಿಗೆ ತಲುಪಿದಾಗ ಅವರು ಮಗುವನ್ನು ಅಮ್ಮನ ಕೈಗೆ ಒಪ್ಪಿಸಿದ್ದರು. ಪೂರ್ತಿ ಉದ್ಯಾನವನದಲ್ಲಿ ಗದ್ದಲ ಎದ್ದಿದ್ದು ಸ್ವಾಮೀಜಿ ಹೇಳಿದರು, ಮಗಳೇ, ಇಂದು ನಿನ್ನ ಮಗನ ಕೊನೆಯ ದಿನವಾಗಿತ್ತು. ಎಷ್ಟು ಆನಂದದಿಂದ ಅವನು ತನ್ನ ಸಾವಿನ ಕಡೆಗೆ ಓಡುತ್ತಿದ್ದನು. ಆದರೆ ನನಗೆ ಒಂದು ಮಗುವಿನ ಖುಷಿಯ ಜೀವನ ಮುಗಿದು ಹೋಗುವುದನ್ನು ನೋಡಿ ಸುಮ್ಮನಿರಲು ಆಗಲಿಲ್ಲ. ದೇವರು ನನಗೆ ಸಾವಿನ ವಿರುದ್ಧ ಹೋರಾಡಲು ಇಷ್ಟೊಂದು ಶಕ್ತಿಯನ್ನು ಹೇಗೆ ಕೊಟ್ಟನೆಂದು ಗೊತ್ತಾಗುತ್ತಿಲ್ಲ. ಈಗ ನಿನ್ನ ಮಗ 100 ವರ್ಷ ಬದುಕುತ್ತಾನೆ. ಕಷ್ಟವು ಅವನ ಹತ್ತಿರವೂ ಸುಳಿಯುವುದಿಲ್ಲ. ಈಶ್ವರನನ್ನು ಪ್ರತಿಕ್ಷಣವೂ ನೆನಪಿಸಿಕೊಳ್ಳುತ್ತೀರಿ. ಅವನೇ ನಿಜವಾದ ಸೃಷ್ಟಿಕರ್ತ. ಪಾರ್ಕಿನಲ್ಲಿರುವ ಎಲ್ಲ ಜನರು ದಯಾಶಂಕರ್ ಅವರ ಅಕ್ಕಪಕ್ಕದಲ್ಲಿ ನಿಂತುಕೊಂಡರು. ಎಲ್ಲರ ಕಣ್ಣುಗಳು ದುಃಖದಿಂದ ತುಂಬಿದವು. ದಯಾಶಂಕರ್ ಅವರನ್ನು ತಕ್ಷಣವೇ ಮಠಕ್ಕೆ ಕರೆದುಕೊಂಡು ಬರಲಾಯಿತು. ಅವರ ಶರೀರ ಪೂರ್ತಿ ನೀಲಿ ಬಣ್ಣಕ್ಕೆ ತಿರುಗಿತ್ತು. ಆದರೆ ದೇವರ ದಯೆಯಿಂದ ಅವರು ಇನ್ನೂ ಮಾತನಾಡುತ್ತಿದ್ದರು. ಅವರು ಎಲ್ಲರಿಗೂ ಕೈಮುಗಿದು ಈ ಲೋಕವನ್ನು ಬಿಟ್ಟು ಹೋದರು. ಪೂರ್ತಿ ನಗರದಲ್ಲಿ ದುಃಖದ ಅಲೆ ಒಂದು ಬೀಸಿತ್ತು. ಪೂರ್ತಿ ಮಾರ್ಕೆಟ್ ಮುಚ್ಚಿತ್ತು. ಎಲ್ಲ ಜನರು ಕೆಲಸ ಬಿಟ್ಟು ಮಠದತ್ತ ಧಾವಿಸಿದರು. ಸ್ವಾಮಿ ರಾಮದಾಸ್ ಅವರಿಗೆ ಬಡವರ ಸೇವೆಯ ಮಂತ್ರ ನೀಡಿದ್ದರು. ಜನಸಮೂಹವನ್ನು ನಿಯಂತ್ರಿಸಲು ಪ್ರಯತ್ನಿಸುತ್ತಿದ್ದರು ಮತ್ತು ಶಾಂತಿಯನ್ನು ಕಾಪಾಡಿಕೊಳ್ಳುವಂತೆ ವಿನಂತಿ ಮಾಡಿಕೊಳ್ಳುತ್ತಿದ್ದರು. ರಾಮದಾಸ್ ಅವರು ಹೇಳುತ್ತಿದ್ದರು, ಇಂದು ನಿಜವಾದ ಕರ್ಮಯೋಗಿ ಇಹಲೋಕ ತ್ಯಜಿಸಿದ್ದಾರೆ. ಅವರು ನನ್ನನ್ನು ಗುರು ಎಂದುಕೊಂಡಿರುವುದಕ್ಕೆ ನಾನು ಹೆಮ್ಮೆ ಪಡುತ್ತೇನೆ. ಇಂದು ಅವರ ಕಡೆಯಿಂದ ನೀಡಿರುವ ಗುರುದಕ್ಷಿಣೆ ಬಹುಶಃ ಇಲ್ಲಿಯವರೆಗೆ ಯಾವುದೇ ಗುರುಗಳಿಗೂ ಸಿಕ್ಕಿರುವುದಿಲ್ಲ. ತಮ್ಮ ಪ್ರಾಣವನ್ನು ತ್ಯಾಗ ಮಾಡುವ ಮೂಲಕ ಬಡ ವಿಧವೆಯ ಮನೆಗೆ ಬೆಳಕು ಆರದಂತೆ ಮಾಡಿದ್ದಾರೆ.
ನಾನು 100 ಜನ್ಮ ಎತ್ತಿದರೂ ಇಂತಹ ಶಿಷ್ಯರು ಸಿಗಲು ಸಾಧ್ಯವಿಲ್ಲ. ಆಗ ದಯಾಶಂಕರ್ ಅವರ ಫೋನ್ ರಿಂಗ್ ಆಯಿತು. ಸ್ವಾಮಿ ರಾಮದಾಸ್ ಅವರು ಫೋನ್ ಎತ್ತಿಕೊಂಡು ಮಾತನಾಡಿದರು. ನಾನು ದಯಾಶಂಕರ್ ಮಾತನಾಡುತ್ತಿರುವುದಲ್ಲ, ನೀವು ಯಾರು? ಆ ಕಡೆಯಿಂದ ಧ್ವನಿ ಬಂದಿತು. ನಾನು ದಯಾಶಂಕರ್ ಅವರ ಮಗ ಮಾತನಾಡುತ್ತಿರುವುದು. ಕ್ಷಮಿಸಿಬಿಡು ಮಗ, ನೀನು ನಿನ್ನ ತಂದೆಯನ್ನು ನೆನಪಿಸಿಕೊಳ್ಳಲು ತುಂಬಾ ತಡ ಮಾಡಿದೆ. ಇಂದು ಆ ಮಹಾಪುರುಷನು ಈ ಪ್ರಪಂಚದ ಎಲ್ಲ ಸಂಬಂಧಗಳನ್ನು ಬಿಟ್ಟು ಶಾಶ್ವತವಾಗಿ ಹೊರಟು ಹೋಗಿದ್ದಾರೆ. ಈಗ ಅವರ ಪಾರ್ಥಿವ ಶರೀರ ನನ್ನ ಎದುರಿಗಿದೆ ಮತ್ತು ಪೂರ್ತಿ ನಗರದ ಜನರು ನಿಮ್ಮ ತಂದೆಯ ದರ್ಶನವನ್ನು ಪಡೆಯಲು ಸೇರಿದ್ದಾರೆ. ಏನು, ಅಪ್ಪಾಜಿ ಹೊರಟು ಹೋದರೆ? ಹೌದು, ಆದರೆ ಒಂದು ನೆನಪಿಟ್ಟುಕೊಳ್ಳಿ, ಅವರ ಅಂತಿಮ ಸಂಸ್ಕಾರವನ್ನು ನಾಳೆ ಬೆಳಿಗ್ಗೆ ಮಾಡಲಾಗುವುದು. ಸರಿಯಾದ ಸಮಯಕ್ಕೆ ಬಂದರೆ ಅದು ನಿಮ್ಮ ಭಾಗ್ಯ, ಇಲ್ಲದೆ ಹೋದರೆ ನನ್ನನ್ನು ಕ್ಷಮಿಸಿಬಿಡಿ. ನೀವು ವಿಳಾಸವನ್ನು ಬರೆದುಕೊಳ್ಳಿ. ಹೀಗೆ ಹೇಳುತ್ತಾ ಅವರು ಅಡ್ರೆಸ್ ಹೇಳಿ ಫೋನ್ ಕಟ್ ಮಾಡಿದರು. ನಗರದ ಪ್ರತಿಯೊಬ್ಬರೂ ಅವರನ್ನು ನೋಡಲು ಉತ್ಸುಕರಾಗಿದ್ದರು. ಆದ್ದರಿಂದ ಇಲ್ಲಿ ದರ್ಶನ ಕಾರ್ಯಕ್ರಮ ಮುಗಿದ ನಂತರ ಅವರ ದೇಹವನ್ನು ಧ್ಯಾನಸ್ಥ ಭಂಗಿಯಲ್ಲಿ ನಗರಾದ್ಯಂತ ಕೊಂಡೊಯ್ಯಲು ನಿರ್ಧರಿಸಲಾಯಿತು. ದಯಾಶಂಕರ್ ಅವರು ಸ್ವತಃ ಯೋಚಿಸಿರಲಿಕ್ಕಿಲ್ಲ, ಹಳ್ಳಿಯ ಒಬ್ಬ ಸರಳ ರೈತ ಹೀಗೆ ಸಾರ್ವಜನಿಕರ ಗೌರವಕ್ಕೆ ಪಾತ್ರನಾಗುತ್ತಾನೆಂದು. ಬಡ ಜನರಿಗಾಗಿ ದಯಾಶಂಕರ್ ಅವರು ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಿದ್ದರು. ಈ ಮಹಾತ್ಮನ ದರ್ಶನ ಪಡೆಯಲು ಜನರು ಸಹನೆಯಿಂದ ಸಾಲಿನಲ್ಲಿ ನಿಂತಿದ್ದರು. ಅರ್ಧ ರಾತ್ರಿ ಕಳೆದಿತ್ತು. ಆದರೆ ಯಾವುದೇ ನಗರವಾಸಿಗಳು ಸುಸ್ತಾಗಿರಲಿಲ್ಲ. ಬೆಳಿಗ್ಗೆ 3 ಗಂಟೆಗೆ ಒಂದು ಟ್ಯಾಕ್ಸಿ ಬಂದು ಮಠದ ಗೇಟ್ ಹತ್ತಿರ ನಿಂತಿತ್ತು. ಅದರಿಂದ ದಯಾಶಂಕರ್ ಅವರ ಮಗ, ಸೊಸೆ ಮತ್ತು ಮೊಮ್ಮಗ ಇಳಿದರು. ರಾತ್ರಿ ಸಮಯದಲ್ಲೂ ಇಷ್ಟೊಂದು ಜನಸಂದಣಿಯನ್ನು ನೋಡಿ ಅವರ ಪೂರ್ತಿ ಪರಿವಾರ ದಂಗಾಗಿ ಹೋಯಿತು. ಆಗ ಅವರ ಹತ್ತಿರ ನಿಂತಿದ್ದ ಒಬ್ಬ ವ್ಯಕ್ತಿಯ ಬಳಿ ಅವನು ಸ್ವಾಮಿ ರಾಮದಾಸ್ ಅವರ ಬಗ್ಗೆ ಕೇಳಿದನು. ಅವನು ಸನ್ನೆ ಮಾಡಿ ತೋರಿಸಿದನು. ಪೂರ್ತಿ ಪರಿವಾರ ಅಲ್ಲಿಗೆ ಹೋಗಿ ತಮ್ಮ ಪರಿಚಯವನ್ನು ಹೇಳಿಕೊಂಡು ರಾಮದಾಸ್ ಅವರ ಪಾದಸ್ಪರ್ಶ ಮಾಡಿ ನಮಸ್ಕಾರ ಮಾಡಿದರು. ಅವರ ಜೊತೆ ರಾಮದಾಸ್ ಅವರು ಅವರನ್ನು ಅವರ ತಂದೆಯ ಪಾರ್ಥಿವ ಶರೀರದ ಬಳಿ ಕರೆದುಕೊಂಡು ಹೋದರು. ಅವರನ್ನು ನೋಡುತ್ತಿದ್ದಂತೆ ಅವರ ಮಗ ಮತ್ತು ಸೊಸೆ ಅವರ ಕಾಲಿಗೆ ಬಿದ್ದರು. ಅವರ ಮಗ ಅವರನ್ನು ತಬ್ಬಿಕೊಂಡು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದನು. ಮತ್ತೆ ಹೇಳಿದನು, ನನ್ನನ್ನು ಕ್ಷಮಿಸಿಬಿಡಿ ಅಪ್ಪಾಜಿ. ಆ ದಿನ ಆತುರದಲ್ಲಿ ಮಾಡಿದ ತಪ್ಪು ನನಗೆ ಇಂತಹ ಶಿಕ್ಷೆ ನೀಡುತ್ತದೆ ಎಂದುಕೊಂಡಿರಲಿಲ್ಲ. ನನ್ನ ಬುದ್ಧಿ ಭ್ರಮಣೆಯಾಗಿತ್ತು. ನಿಮ್ಮೊಳಗೆ ಅಡಗಿರುವ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ಇದನ್ನು ಕೂಡ ಯೋಚಿಸಲಿಲ್ಲ, ನೀವು ಅಮ್ಮನನ್ನು ಕಳೆದುಕೊಂಡ ನಂತರ ಎಷ್ಟೊಂದು ಒಂಟಿಯಾಗಿದ್ದೀರೆಂದು. ಈ ವಿಷಯಕ್ಕಾಗಿ ದೇವರು ನನ್ನನ್ನು ಕ್ಷಮಿಸುವುದಿಲ್ಲ. ಆದರೆ ಸತ್ಯ ಹೇಳುತ್ತೇನೆ, ಆ ದಿನ ನೀವು ಮರಳಿ ಬಂದ ನಂತರ ನನಗೂ ನೆಮ್ಮದಿ ಇರಲಿಲ್ಲ. ನಿಮ್ಮ ಜೊತೆ ಫೋನ್ ಮಾಡಿ ಮಾತನಾಡಲು ತುಂಬ ಪ್ರಯತ್ನಿಸಿದೆ. ಆದರೆ ನಿಮ್ಮ ಫೋನ್ ಬಂದಾಗಿತ್ತು. ನಂತರ ಗುತ್ತಿಗೆದಾರರಿಗೆ ಫೋನ್ ಮಾಡಿ ಅವರಲ್ಲಿ ವಿನಂತಿಸಿಕೊಂಡಾಗ ಅವರು ನಿಮ್ಮ ನಂಬರ್ ಕೊಟ್ಟರು. ಆದರೆ ನನಗೆ ಗೊತ್ತು ನಿಮಗೆ ನನ್ನ ಮೇಲೆ ಎಷ್ಟೊಂದು ಬೇಸರವಿದೆ ಎಂದು. ಆದರೆ ನನ್ನನ್ನು ಭೇಟಿಯಾಗದೆ ಈ ಪ್ರಪಂಚ ಬಿಟ್ಟು ತುಂಬ ದೂರ ಹೊರಟು ಹೋಗುತ್ತೀರಿ ಎಂದು ಅಂದುಕೊಂಡಿರಲಿಲ್ಲ. ಹೀಗೆ ಹೇಳುತ್ತಾ ಅವರ ಮಗ ಪಶ್ಚಾತ್ತಾಪ ಪಟ್ಟುಕೊಂಡರು. ಜೋರಾಗಿ ಅಳುತ್ತಿದ್ದನು. ಪೂರ್ತಿ ಮಠದಲ್ಲಿ ಕೇವಲ ಅವನ ಅಳುವ ಶಬ್ದ ಮಾತ್ರ ಕೇಳಿಸುತ್ತಿತ್ತು. ಆಗ ಇದ್ದಕ್ಕಿದ್ದಂತೆ ಅವನಿಗೆ ತನ್ನ ತಂದೆಯ ಧ್ವನಿ ಕೇಳಿಸಿದ ಅನುಭವವಾಯಿತು.
ನಾನು ನಿನ್ನನ್ನು ತುಂಬ ಹಿಂದೆ ಕ್ಷಮಿಸಿದ್ದೇನೆ. ದೇವರು ಏನು ಮಾಡುತ್ತಾನೋ ಅದು ಒಳ್ಳೆಯದಕ್ಕೆ ಮಾಡುತ್ತಾನೆ. ಅವನ ಮನಸ್ಸಿನಲ್ಲಿ ಬೇರೆಯೇ ಇತ್ತು. ಹೀಗಾಗಿ ನಾನು ಇಲ್ಲಿಗೆ ಬಂದೆ. ನೀವು ಸದಾಕಾಲ ಸಂತೋಷದಿಂದಿರಿ. ನಿಮ್ಮ ಅಮ್ಮನ ಕನಸನ್ನು ನನಸು ಮಾಡಿ. ಮನಸ್ಪೂರ್ವಕವಾದ ಆಶೀರ್ವಾದ ನಿನ್ನ ಮೇಲೆ ಇರುತ್ತದೆ. ಆಗ ದಯಾಶಂಕರ್ ಅವರ ಮಗ ಎದ್ದು ಸ್ವಾಮೀಜಿಯವರ ಪಾದಸ್ಪರ್ಶ ಮಾಡುತ್ತಾ ಅಲ್ಲಿ ಸೇರಿದ್ದ ಜನರನ್ನು ಸಂಬೋಧಿಸಿ ಹೇಳಿದರು, ಮಿತ್ರರೇ, ಈ ನಗರಕ್ಕೆ ಬರುತ್ತಿದ್ದಂತೆ ನನಗೆ ಇಲ್ಲಿಯ ಜನರು ನಮ್ಮ ತಂದೆಯ ಬಗ್ಗೆ ಎಲ್ಲವನ್ನು ತಿಳಿಸಿದ್ದಾರೆ. ಈಗ ನಾನು ನಮ್ಮ ತಂದೆ ಸ್ವಾಮಿ ರಾಮದಾಸ್ ಮತ್ತು ನಿಮ್ಮ ಸಮ್ಮುಖದಲ್ಲಿ ಘೋಷಣೆ ಮಾಡುತ್ತೇನೆ. ನಮ್ಮ ತಂದೆಯ ಪೂರ್ತಿ ಆಸ್ತಿ ಹಣವನ್ನು ಪ್ರತಿ ವರ್ಷ ಮಠದ ಖಾತೆಗೆ ಜಮಾ ಮಾಡುತ್ತೇನೆ. ಬಡ ಜನರಿಗಾಗಿ ಅವರ ಅಂಗಡಿ ಸದಾ ಕಾಲ ನಡೆಯುತ್ತದೆ. ನಾನು ಅವರ ಆಸ್ತಿಯಲ್ಲಿ ಒಂದು ರೂಪಾಯಿಯನ್ನು ತೆಗೆದುಕೊಳ್ಳುವುದಿಲ್ಲ. ನಮ್ಮ ಪರಿವಾರದ ಕಡೆಯಿಂದ ನಮ್ಮ ಅಪ್ಪಾಜಿಗಾಗಿ ಇದೇ ಶ್ರದ್ಧಾಂಜಲಿ ಇರುತ್ತದೆ. ಇಂದು ನನ್ನ ತಂದೆ ಗೌರವಪೂರ್ವಕವಾಗಿ ಪಂಚಭೂತಗಳಲ್ಲಿ ವಿಲೀನರಾಗಿದ್ದಾರೆ. ಅವರ ಖ್ಯಾತಿ ಮತ್ತು ಹೆಸರು ಈ ಜಗತ್ತಿನಲ್ಲಿ ಶಾಶ್ವತವಾಗಿ ಉಳಿಯುತ್ತದೆ. ಈ ಮಾತನ್ನು ಕೇಳಿ ರಾಮದಾಸ್ ಅವರು ಅವನನ್ನು ತಬ್ಬಿಕೊಂಡು ಹೇಳಿದರು, ಬದುಕಿರುವಾಗ ಅಲ್ಲದಿದ್ದರೂ ಸತ್ತ ನಂತರ ನಿಮ್ಮ ತಂದೆ ನಿನ್ನ ಬಗ್ಗೆ ಖಂಡಿತವಾಗಿ ಹೆಮ್ಮೆ ಪಡುತ್ತಾರೆ. ಪ್ರಿಯ ವೀಕ್ಷಕರೇ, ನಿಮಗೆ ಈ ಕಥೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮುಂದಿನ ಇನ್ನೊಂದು ಸುಂದರವಾದ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕಥೆ ಕೇಳಿದ್ದಕ್ಕಾಗಿ ಧನ್ಯವಾದಗಳು.